ಡಾಕ್ಟರ್, ಇವಾಗ ಚಿಕ್ಕ ಮಕ್ಕಳಿಗೆ ಈಗ ಬೆನ್ನು ನೋವಾಗಿರ್ಬೋದು ಅಥವಾ ಕುತ್ತಿಗೆ ನೋವಾಗಿರ್ಬೋದು, ಈ ಸಮಸ್ಯೆಗಳಿಗೆ ಅವ್ರಿಗೂ ಕೂಡ ಮೆಡಿಕೇಶನ್ ಕೊಡುವಂಥದ್ದು, ಮೆಡಿಕೇಶನ್ ತಗೋತಾರೆ. ಎಷ್ಟೋ ಜನ ಮಕ್ಕಳು ಮಾತ್ರೆಗಳನ್ನ ನುಂಗ್ತಾರೆ, ಆ ಬೆನ್ನು ನೋವು ಹೋಗುತ್ತೆ ಅಥವಾ ಕುತ್ತಿಗೆ ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಆ ಮೂಮೆಂಟ್ಗೆ ಮಾತ್ರ ಅವ್ರಿಗೆ pain ಕಡಿಮೆ ಆಗುತ್ತೆ, ಬಟ್ ಅದು ಪರ್ಮನೆಂಟ್ ಆಗಿ ಕಡಿಮೆ ಆಗುವಂತಹ ಒಂದು ನೋವಲ್ಲ. ಸೊ ಮಕ್ಕಳಿಗೆ ಅಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಮಾತ್ರೆಗಳ ಅವಶ್ಯಕತೆ ಅಥವಾ Medicine ಅವಶ್ಯಕತೆ ಇದೆಯಾ ಅಂತ?
ನೋಡಮ್ಮ, ಮಕ್ಕಳಿಗೆಲ್ಲ ಬೆಳೆದವರಿಗೆ ಕೂಡ ನೋವು ಕಡಿಮೆ ಮಾಡುವ ಮಾತ್ರೆಗಳು, ಅವಾಗ ಹೇಳಿ ಇಂಗ್ಲೀಷ್ನಲ್ಲಿ ಹೇಳೋದು pain killers ಅಂತ.
ಹ್ಮ್ ಹೌದು, pain killers, yes,
ಆದರೆ ನಿಜವಾಗಿ ಆಗಿ ಅವರು killers, not pain killers, they are human killers.
okay.
ಈ ನೋವು ಕಡಿಮೆ ಆಗುವಂಥ ಮಾತ್ರೆಗಳು pain ಕಿಲ್ಲರ್ಸ್ನಷ್ಟು ದೊಡ್ಡ ಶಾಪ ಮನುಷ್ಯನಿಗೆ ಬೇರೆ ಇಲ್ಲ.
ಹ್ಮ್
ನಾನು ಮುಂಚೆ ಬೇರೆ ಒಂದು ಸಂದರ್ಭದಲ್ಲಿ ಹೇಳಿದ್ದೆ, pain ಕಿಲ್ಲರ್ಸ್ನಲ್ಲಿ ಆಗುವಂಥ kidney failure ಬೇರೆ ಯಾವುದರಲ್ಲಿ ಆಗುವುದಿಲ್ಲ.
ಹ್ಮ್
ಈ ಚಿಕ್ಕ ವಯಸ್ಸಿನ ಮಕ್ಕಳಿಗೆ pain ಕಿಲ್ಲರ್ಸ್ ಅಗತ್ಯ ಇಲ್ಲ. ಮತ್ತು ಇದೆಲ್ಲ ಇದು ಬ್ಯಾಡ್ ಎಕ್ಸಸೈಸ್, ಬ್ಯಾಡ್ ಪಾಸ್ಚರ್ನಿಂದ ಬರೋದು. ಅದನ್ನು ಪಾಸ್ಚರ್ ಸರಿ ಮಾಡಿದರೆ ಆಯಿತು. ಸೊ exercise ಬೇಕು, ಯೋಗ ಬೇಕು.
okay ಹ್ಮ್
ಶಾಲೆಗಳಲ್ಲಿ ನನ್ನ ನನ್ನ ಅಭಿಪ್ರಾಯದಲ್ಲಿ ಸಿಲೆಬಸ್ನಲ್ಲಿ ಯೋಗವನ್ನು ಸೇರಿಸಬೇಕು. ಹಾಗಾಗಿ ಇಂಥ ಎಲ್ಲ ಪುಸ್ತಕ ಹೊತ್ತುಕೊಂಡು ಹೋಗುವಂಥ ಒಂದು ಶಾಪದ ಒಂದು ಪ್ರಕ್ರಿಯೆಗೆ ಒಂದು ಉತ್ತರ ಆದರೂ ಸಿಗ್ತದೆ.
ಹ್ಮ್
ಆ ಯೋಗ ಮಾಡಿದರೆ ಮಗು ರಿಲ್ಯಾಕ್ಸ್ ಮಾಡಿದರೆ ಮಸಲ್ಸ್ ರಿಲ್ಯಾಕ್ಸ್ ಆಗ್ತದೆ. ಮಸಲ್ ರಿಲ್ಯಾಕ್ಸ್ ಆದ ಕೂಡಲೇ ನೋವು ಕಮ್ಮಿ ಆಗ್ತದೆ.
ಹ್ಮ್
ಎಲ್ಲ ನೋವು ಬರೋದು ಮಸಲ್ ಸ್ಪಾಸಮಿನಿಂದ, ಎಲುಬಿನಿಂದ ಅಲ್ಲ. ಎಲುಬಿನ ನೋವು ಅಂತ ನಾವು ಹೇಳೋದು ಈಗ ಸ್ಪಾಂಡಿಲೈಟಿಸ್ ಅಂತ ಹೇಳ್ತಾರೆ, ಕುತ್ತಿಗೆ ನೋವು.
ಹ್ಮ್
ಅದು ಕುತ್ತಿಗೆ ನೋವಲ್ಲ, ಕುತ್ತಿಗೆ ಮಸಲ್ನ ನೋವು.
ಹ್ಮ್
ಆ ಮಸಲ್ ನೋವು ಹೋಗ್ಬೇಕಾದ್ರೆ ಮಸಲ್ ರಿಲ್ಯಾಕ್ಸ್ ಆಗಬೇಕು. ಮಸಲ್ ರಿಲ್ಯಾಕ್ಸ್ ಆಗಬೇಕಾದ್ರೆ ಈ ಮಾತ್ರೆ ಬೇಡ, ಖಾಲಿ ಯೋಗ ಮಾಡಿದರೆ ಆಯ್ತು, ಮಸಲ್ ರಿಲ್ಯಾಕ್ಸ್ ಆಗ್ತದೆ.
ಹ್ಮ್
ಆ ಯೋಗದಲ್ಲಿ ಆಸನ ಅಂತ ಏನೋ ಅವನು ಮಾಡಿದ್ದಾನೆ, ಅದು ಯೋಗದ ಪಾರ್ಟ್ ಅಲ್ಲ. ಸ್ಥಿರಂ ಸುಖಂ ಆಸನಂ. ಮನುಷ್ಯನಿಗೆ ಆ ಮೈಕೈ ನೋವು, ಅದು ಇದು ಕಷ್ಟ, ಮತ್ತೆ ಎಲುಬು ನೋವು ಅಂತ ಹೇಳಿದ ಅದೆಲ್ಲ ಬರಬಾರ್ದು ಅಂತ ಹೇಳಿ ಅವನು ಬಹಳ ಒಳ್ಳೆ ಡಿಸೈನ್ ಮಾಡಿದ್ದಾನೆ. ಆ ಪತಂಜಲಿಯ ಒಂದು ಅದ್ಭುತವಾದ ಜ್ಞಾನ ನೋಡಿದರೆ ನನಗೆ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ ಪ್ರತಿ ಆಸನದಲ್ಲಿ ಕೂಡ the gravity muscles and anti gravity muscles. ಈಗ ನೋಡಿ, ಇದು ನನ್ನ ಕೈ ಉಂಟು ನಂದು ಹೀಗೆ, ಇದು ಗ್ರಾವಿಟಿ ಮಸಲ್, ಇದಕ್ಕೆ ಬಹಳ ಸುಲಭ ಅದು ಮಾಡಲಿಕ್ಕೆ.
ಹ್ಮ್ ಓಕೆ
ಇದು ಆಂಟಿ ಗ್ರಾವಿಟಿ ಮಸಲ್, ಇದಕ್ಕೆ ಶಕ್ತಿ ಹೆಚ್ಚು ಬೇಕು, ಯಾಕಂದ್ರೆ ಗ್ರಾವಿಟಿ ಎಳಿತಾ ಇರ್ತದೆ, ಅದರ ಎದುರಿಗೆ ಹೋಗ್ಬೇಕು. ಈಗ ಇದು ಈ ಮಸಲ್ಸ್ ಎಲ್ಲ ಗ್ರಾವಿಟಿ ಮಸಲ್, ಇದೆಲ್ಲ ಆಂಟಿ ಗ್ರಾವಿಟಿ ಮಸಲ್. ಆದ್ರೆ ಅವನು ಅದನ್ನು ಯಾವ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡಿದ್ದಾನೆ ಅಂದ್ರೆ, ನೀವು ಯಾರ ಯೋಗದ ಹೋಗು, ನೋವಿಲ್ಲ. ಆ ಡಿಸ್ಟಾರ್ಟೆಡ್ ಮತ್ತು ಕಂಟಾರ್ಷನ್ಸ್ ಎಲ್ಲ ತೋರಿಸ್ತಾರಲ್ಲ, ನೀವು ಎಣ್ಸಿರಿ ಇದು ಏನು ಹೀಗೆ ಮಾಡ್ತಾರೆ ಅಂತ, ಅವ್ರಿಗೆ ನೋವಿಲ್ಲ, ಅದು ಈಸ್ ಅವರಿಗೆ.
ಹ್ಮ್
ಅದಕ್ಕೆ ಸ್ಥಿರಂ ಸುಖಂ ಆಸನಂ, ಆ ಆಸನವನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾನೆ. ಇದೆಲ್ಲ ನಮ್ಮಲ್ಲಿ ಇರುವಾಗ ಪಾಶ್ಚಾತ್ಯರದನ್ನು ಅಳವಡಿಸಿದ್ದಾರೆ.
ಹೌದು.
ಅಮೆರಿಕನ್ ಸ್ಕೂಲ್ನಲ್ಲಿ ಯೋಗ ಉಂಟು.
ಯೋಗ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ಪ್ರತಿಯೊಂದು ಪೇನ್ಗೂ ಕೂಡ.
ಯೋಗ ಚಿಕಿತ್ಸೆ ಬೇಡ, ಯೋಗವನ್ನು as a routine thing, as a part of the system.
ಹ್ಮ್ S
ನಾವೆಲ್ಲ ಸ್ಟೂಡೆಂಟ್ಸ್ ಆಗಿರುವಾಗ ನಮಗೆ ಫಿಸಿಕಲ್ ಎಜುಕೇಶನ್ ಒಂದು ದೊಡ್ಡ ಆಡ್ಲಿಕ್ಕೆ ಒಂದು ಎರಡು ಪೀರಿಯಡ್ ಪ್ರತಿ ದಿವಸ ಬೇಕು. ಈಗಿಲ್ಲ, ಈ ಪುಸ್ತಕ ಓದೋದ್ರಲ್ಲಿ ಆಡುದು, ಆಡ್ಲಿಕ್ಕೆ ಆಡುದು ಬೇಡ ಈಗ.
ಹೌದು. ಹ್ಮ್
ಆದ್ರೆ ಅದರಿಂದ ಸುಲಭ ಉಂಟು ಇದು ಯೋಗ, ಅದು ಎಷ್ಟೋ ಒಳ್ಳೇದು. ಆಡುವುದಕ್ಕಿಂತ ಇದು ಒಳ್ಳೇದು. ಆಡುದ್ರಲ್ಲಿ ಕೂಡ ಕೆಲವು ಸಲ ಮೈಕೈ ನೋವು ಬರ್ತದೆ, ಇದರಲ್ಲಿ ಏನು ಬರುವುದಿಲ್ಲ. ಇದನ್ನೆಲ್ಲ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಸೇರಿಸಿದ್ರೆ ಅದು ಮಾತ್ರ ಅಲ್ಲ, ಅದು ಯೋಗದಲ್ಲಿ ಇನ್ನೂ ಒಂದು ದೊಡ್ಡ ಲಾಭ ಏನು ಅಂದರೆ ಚಿತ್ತವೃತ್ತಿ ನಿರೋಧ ಯೋಗ. ಮನುಷ್ಯರನ್ನು ಒಳ್ಳೇದು ಮಾಡ್ತಾರೆ, ಮನಸ್ಸನ್ನು ಒಳ್ಳೇದು ಮಾಡ್ತಾರೆ. ಮನಸ್ಸನ್ನು ಒಳ್ಳೆ ಮಾಡೋದು ಪ್ರಕ್ರಿಯೆ ಕೂಡ ಒಳ್ಳೇದು. ಅದನ್ನು ಎರಡನ್ನು ಸೇರಿಸಿದರೆ ನಿಜವಾದ ವಿದ್ಯಾಭ್ಯಾಸ ಬರ್ತದೆ. ಹಾಗಾಗಿ ಪುಸ್ತಕ ಹೊತ್ತುಕೊಂಡು ಹೋಗೋದ್ರ ಬದಲಿಗೆ ಒಂದು ಯೋಗದ ಮ್ಯಾಟ್ ಹೊತ್ಕೊಂಡೋಗಿ ಶಾಲೆಯಲ್ಲಿ ಇಟ್ಟರೆ ಪ್ರತಿ ದಿವಸ ಅದನ್ನು ಯೂಸ್ ಮಾಡ್ಬೋದು. ದಿವಸ ಆಗಲೂ ಹೊತ್ಕೊಂಡು ಹೋಗ್ಬೇಕು ಅಂತಿಲ್ಲ, ಅದಕ್ಕೆ ಭಾರ ಇಲ್ಲ, ತಲೆ ಅದನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೋದು. ಸೊ ನನ್ನ ಅಭಿಪ್ರಾಯದಲ್ಲಿ ಈ ನಮ್ಮ ಸಿಲೆಬಸ್ ಎಲ್ಲ ಚೇಂಜ್ ಆಗಬೇಕು. ನಮ್ಮ ವಿದ್ಯಾಕ್ಷೇತ್ರದಲ್ಲಿ ಒಂದು ರಿವಲ್ಯೂಷನ್ ಆಗಬೇಕು. ಯಾಕಂದ್ರೆ ಇದು ವಿದ್ಯೆ ಅಂತ ನಾನು ಹೇಳಿಕೊಳ್ಳೋದಿಲ್ಲ, ಇದೇನು ಇದೊಂದು ಪನಿಷ್ಮೆಂಟ್. ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಪ್ರೀತಿ ಆಗಬೇಕು. ಇವತ್ತೊಂದು ಮಗುವನ್ನು ಶಾಲೆಗೆ ಕರ್ಕೊಂಡು ಕಳಿಸ್ಬೇಕಾದ್ರೆ ತಾಯಿಗೆ ಒಂದು ದೊಡ್ಡ ಕೆಲಸ, ಬೆಳಿಗ್ಗೆ ಹೊತ್ಕೊಂಡು ಹೋಗ್ಬೇಕು ಮಗುವನ್ನು, ಎಳ್ಕೊಂಡು ಹೋಗ್ಬೇಕು. ಅದಲ್ಲ, ಈಗ ದೊಡ್ಡ ಇನ್ನೊಂದು ದೊಡ್ಡ ಶಾಪ ಏನು ಅಂದ್ರೆ ನಮ್ಮ ಮಗಳನ್ನೆಲ್ಲ ಮಕ್ಕಳನ್ನೆಲ್ಲ ಇಂಗ್ಲಿಷ್ ಮೀಡಿಯಂಗೆ ಕಳಿಸ್ಬೇಕು ಅಂತ. ಇಂಗ್ಲಿಷ್ ಮೀಡಿಯಂ ಪ್ರೈವೇಟ್ ಶಾಲೆಗಳು ಎಷ್ಟು ಹೆಚ್ಚಾಗಿವೆ ಅಂದ್ರೆ ಆ ಶಾಲೆಗಳಿಗೆ ಹೋಗ್ಲಿಕ್ಕೆ ಅವ್ರ ಹತ್ರ ಬಸ್ ಇಲ್ಲ. ಆಟೋ ರಿಕ್ಷಾದಲ್ಲಿ ಎಲ್ಲಿಯಾದ್ರೂ ಅದು ಅವರು ಡ್ರೈವ್ ಮಾಡೋದು ನೋಡಿದ್ರೆ ನನಗೆ ಹೆದರಿಕೆ ಆಗ್ತದೆ. ಎಲ್ಲಿಯಾದ್ರೂ ಒಂದು ಆಕ್ಸಿಡೆಂಟ್ ಆದರೆ ಹತ್ತು ಮಕ್ಕಳು ಕಲಾಸ್. ತಿಳಿದ ದೇಶಗಳಲ್ಲಿ ಒಂದು ಸ್ಕೂಲ್ ಬಸ್ ಅಂದ್ರೆ ಅದಕ್ಕೊಂದು ಬಣ್ಣನೇ ಬೇರೆ, ಅದಕ್ಕೊಂದು ಸಿಗ್ನಲೇ ಬೇರೆ, ಅದು ಎಲ್ಲಿ ಹೋಗ್ತದೆ, ಅದು ನಿಂತಿತ್ತು, ಅದು ನಿಂತಿದ್ರೆ ಎಲ್ಲ ಟ್ರಾಫಿಕ್ ಸ್ಟ್ಯಾಂಡ್ ಸ್ಟಿಲ್. ಅವನೊಂದು ಹೀಗೆ ಹಾಕ್ತಾನೆ, ಅದರಲ್ಲಿ ಸ್ಟಾಪ್ ಅಂತ ಹೇಳ್ತದೆ. ಪೊಲೀಸ್ನವ ಬೇಡ, ಯಾರು ಅಲ್ಲಿಂದ ಮುಂದೆ ಹೋಗ್ಲಿಕ್ಕಿಲ್ಲ. ಮಗು ಇಳಿದು ಮಗು ನಡ್ಕೊಂಡು ಆ ದಾಟಿ ಆಚೆ ಹೋದ ನಂತರ ಅವನು ಸ್ಟಾಪ್ ತೆಗಿತಾನೆ, ಮತ್ತೆ ಬೇರೆ ಟ್ರಾಫಿಕ್ ಹೋಗ್ಬೋದು. ಇಲ್ಲಿ ಏನಿಲ್ಲ, ಏನಿಲ್ಲ.
ಇಲ್ಲಿ ಆ ಥರ ವ್ಯವಸ್ಥೆ
ಏನೋ ಇದೆಲ್ಲ ಇದ್ದು ಇಷ್ಟು ಆಕ್ಸಿಡೆಂಟ್ ಆಗುದಿಲ್ಲ ಯಾಕೆ ಅಂತ ನನಗೆ ಆಶ್ಚರ್ಯ. ದೇವರು ಬಹುಶಃ ಆಗಬಾರ್ದು ಅಂತ ಹೇಳಿದಾನೇನು. ಆದವಾಗ ಬಹಳ ಹಾಳಾಗ್ತದೆ ನೋಡಿ. ಒಂದು ದಿವಸ ಒಂದು ಫ್ಯಾಮಿಲಿ ಎಲ್ಲ ಸತ್ತೋದ್ರು ಮಕ್ಕಳು. ಪಾಪ ಅಷ್ಟು ಸಣ್ಣ ವಯಸ್ಸಿನಲ್ಲಿ ಅವರನ್ನ ಯಾಕೆ ಕೊಲ್ಲುವುದು, ಯಾಕೆ ಏನಾಗತ್ಯ ಅಲ್ಲ. ಮತ್ತೆ ಒಂದು ದೇಶ ಒಂದು ಊರಿನಿಂದ ಇನ್ನೊಂದು ಊರಿಗೆ ಯಾಕೆ ಮಗುವನ್ನು ಕರ್ಕೊಂಡು ಹೋಗುದು? ನಮ್ಮ ಊರಿನಲ್ಲಿ ಶಾಲೆ ಆಗುದಿಲ್ವ? ಎಲ್ಲ ಬುದ್ಧಿವಂತರೆಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲ, Kannada ಮೀಡಿಯಂ ಶಾಲೆಯಲ್ಲಿ ಅವರ ಇಂಗ್ಲಿಷ್ ಗವರ್ಮೆಂಟ್ ಶಾಲೆಯಲ್ಲಿ ಕಲ್ತವ್ರು.
ಹೌದು.
ಆ ಶಾಲೆಗೆ ಹೋಗ್ಲಿಕ್ಕೆ ಒಂದು ದೊಡ್ಡ ವ್ಯಾನೋ ಅದು ಅಂತ ಈ ಪ್ರೊಟೆಕ್ಟ್ ಅನ್ಪ್ರೊಟೆಕ್ಟೆಡ್ ಇರಬಾರ್ದು. ಮೂರನೇದು, ಶಾಲೆಗೆ ಹೋಗ್ಲಿಕ್ಕೆ ಮಗುವಿಗೆ ಆಸೆ ಆಗಬೇಕು. ಈಗ ಒಂದು ಮಗು, ನೀನು ಒಂದು ಉದಾಹರಣೆ ನೋಡು, ಮಗುವಿಗೆ ಬೆಳಿಗ್ಗೆ ಎದ್ದು ನೀನು ಇವತ್ತು ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗು ಅಂತ ಹೇಳಿದ್ರೆ ಓಡ್ತದೆ ಮಗು, ಏನು ಸಂತೋಷ. ನೀನು ಶಾಲೆಗೆ ಹೋಗು ಅಂದ್ರೆ ಅದನ್ನ ಎಳ್ಕೊಂಡು ಹೋಗ್ಬೇಕು.
ಹೌದು.
ಅದರ ಅರ್ಥ ಮಗು ಶಾಲೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ. ಯಾಕೆ? ಶಾಲೆ ಮಗುವನ್ನು ಅಟ್ರಾಕ್ಟ್ ಮಾಡೋದಿಲ್ಲ. ಇಂಗ್ಲೆಂಡ್ನಲ್ಲಿ ಕೆಲವು ಶಾಲೆಗಳುಂಟು. ಈಗ ಮಗು ಹೋಯ್ತು ಅಲ್ಲಿ, ನಿನಗೇನು ಮಾಡ್ಬೇಕಾ, ನನಗೆ ಇವತ್ತು ಪೇಂಟ್ ಮಾಡ್ಬೇಕು, ಸರಿ, ಅಲ್ಲಿ ಒಂದು ದೊಡ್ಡ ಕ್ಲಾಸ್ ಉಂಟು, ಅಲ್ಲಿ ಎಲ್ಲ ಫೆಸಿಲಿಟಿ ಉಂಟು, ಏನನ್ನು ಪೇಂಟ್ ಮಾಡ್ಬೋದು, ಏನನ್ನು ಏನು ಬೇಕಿದ್ರೆ ಪೇಂಟ್ ಮಾಡ್ಬೋದು, ಖುಷಿದ್ದದ್ದು. ಒಂದು ಮಗು ಹೋಯ್ತು, ನನಗೆ ಇವತ್ತು ಮನಸ್ಸಿಲ್ಲ, ನಾನು ಸ್ವಿಮ್ ಮಾಡ್ತೇನೆ, ಸರಿ, ಇಡೀ ಸ್ವಿಮ್ ಮಾಡ್ಬೋದು, ಸ್ವಿಮ್ಮಿಂಗ್ ಪೂಲ್ ಉಂಟು, ಚಳಿಗೆ ಬಿಸಿ ನೀರುಂಟು, ಸೆಕೆಗೆ ತಣ್ಣೀರುಂಟು, ಸ್ನಾನ ಮಾಡ್ತಾ ಇರ್ಬೋದು. ಅಥವಾ ಒಂದು ಮಗು ಹೇಳ್ತಾರೆ, ನನಗೆ ಇವತ್ತು ಖಾಲಿ ಚಿತ್ರ ಬಿಡಿಸ್ಬೇಕು, ಸರಿ, ಚಿತ್ರ ಬಿಡಿಸೋದು, ಅಲ್ಲಿ ಬೇರೆ ಚಿತ್ರ ಬಿಡಿಸುವ ಮಕ್ಕಳು ಇರ್ತಾರೆ, ಅದಕ್ಕೆಲ್ಲದಕ್ಕೂ ಕ್ರೆಡಿಟ್ ಸಿಗ್ತದೆ.
ಇದಿಲ್ಲದೆ ನಾನು ಇಲ್ಲಿ ಚಿತ್ರ ಬಿಡಿಸಿದ್ರೆ, ನಾನು ಹೋಗಿ ಚಿತ್ರ ಬಿಡಿಸಿದ್ರೆ ನಾನು ಪರೀಕ್ಷೆಯಲ್ಲಿ ಫೇಲ್, ಅಥವಾ ನಾನು ಸ್ವಿಮ್ ಮಾಡ್ತೇನೆ ಅಂತ ನಾನು ಪರೀಕ್ಷೆಯಲ್ಲಿ ಫೇಲ್, ನನಗೆ ಅಟೆಂಡೆನ್ಸ್ ಇಲ್ಲ. ಹಾಗಲ್ಲ, ಆ ಮಗುವಿನ ಏನು ಕ್ರಿಯೇಟಿವಿಟಿ ಇದೆ ಅದನ್ನು ಕಂಡು ಹುಡುಕಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡಬೇಕು.
ಓಕೆ ಬಹಳ
ಅದರಿಂದಲೇ ಮನುಷ್ಯ ಆಗುವುದು. ಅದನ್ನು ಮಾಡುವಂಥ ಶಾಲೆ ಆಗಬೇಕು.
ಹ್ಮ್
ಮತ್ತು ಈ ಪುಸ್ತಕ ಹೊತ್ಕೊಂಡು ಹೋಗೋದು ಬೇಡ, ಪುಸ್ತಕದ ಬದನೆಕಾಯಲ್ಲಿ ಏನು ಇಲ್ಲ, ಅದನ್ನು ಮಕ್ಕಳ ಮಸ್ತಕಕ್ಕೆ ಹಾಕಲಿಕ್ಕೆ ಪ್ರಯತ್ನ ಮಾಡೋದು ಬೇಡ.
ಹ್ಮ್
ಮಕ್ಕಳು ಬೇಕಿದ್ರೆ ಪುಸ್ತಕ ಅವರೇ ಕಲಿಬೇಕು.
ಹ್ಮ್
ಈಗ ನನಗೂ ನನ್ನ ಅಭಿಪ್ರಾಯ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ನಾನು ಶಾಲೆಗೆ ಹೋಗುವಾಗ ಅವ್ರು ಹಟ್ಟಗಟ್ಟಿ ಯಾರಾದರೂ ಪುಸ್ತಕ ಓದಬೇಕು ಅಂದರೆ ಒಂದು ದೊಡ್ಡ ಶಾಪ.
ಹ್ಮ್
ಇವತ್ತು ನನಗೇನು ತಿಳ್ಕೊಳ್ಬೇಕು ಅಂದರೆ ಪುಸ್ತಕ ಓದಲಿಕ್ಕೆ ನಾನು ಬೇಕಾದ್ರೆ ಹತ್ತು ಪುಸ್ತಕ ಓದ್ತೇನೆ, ನನಗೇನು ಇದಾಗುವುದಿಲ್ಲ.
ಹ್ಮ್ ಹ್ಮ್
ಯಾಕೆ? ಅದರಲ್ಲಿ ಹುರುಪುಂಟು, ಕ್ಯೂರಿಯಾಸಿಟಿ ಉಂಟು.
ಓಕೆ ಹ್ಮ್
ಅದಕ್ಕೆ ಸಾಕ್ರೆಟಿಸ್ ಹೇಳಿದ್ದು ಸ್ಕೂಲ್ ಆಫ್ ಕ್ಯೂರಿಯಾಸಿಟಿ ಅಂತ.
ಹ್ಮ್
ನಿಜವಾದ ಶಾಲೆ ಯಾವುದು? ಆ ಕ್ಯೂರಿಯಾಸಿಟಿ ಸ್ಕೂಲ್, ಕುತೂಹಲ. ಆ ಕುತೂಹಲದ ಶಾಲೆಗೆ ಹೇಳೋದು ಕುತೂಹಲದ ಶಾಲೆ. ಅಲ್ಲಿ ಯಾವಾಗ ಸೇರುವುದು? ಹುಟ್ಟಿದಾಗ ಸೇರುವುದು. ಯಾವಾಗ ಶಾಲೆ ಬಿಡುವುದು? ಸಾಯುವಾಗ.
ಹ್ಮ್
ಜೀವಮಾನ ಎಲ್ಲ ನಾನು ಸ್ಕೂಲ್ ಆಫ್ ಕ್ಯೂರಿಯಾಸಿಟಿಯಲ್ಲಿ ಇರಬೇಕು.
ಹ್ಮ್
ನನ್ನ ಆಶೆ ಏನು ಅಂದರೆ ನಮ್ಮ ಶಾಲೆಗಳೆಲ್ಲ ಸ್ಕೂಲ್ ಆಫ್ ಕ್ಯೂರಿಯಾಸಿಟಿಯಾಗಿ ಮಾರ್ಪಡಬೇಕು.
ಓಕೆ ಡಾಕ್ಟರ್, ಬಹಳ ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಹಾಗೇನೆ ಈ ಒಂದು ಪುಸ್ತಕದ ಹೊರೆ ಮಕ್ಕಳಲ್ಲಿ ಯಾವ ರೀತಿ ಸಮಸ್ಯೆಯನ್ನ ತರ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳ ವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ನೀವು ಈ ಕಾರ್ಯಕ್ರಮದ ಮೂಲಕ ಅರ್ಥ ಮಾಡಿಸಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ. ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ವಿಶೇಷ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.